ನಮಸ್ತೆ ಎಲ್ಲರಿಗೂ. ಇದು ಬಂದು ಶುಕ್ರವಾರದ vlog ಆಗಿರುತ್ತೆ. ಶುಕ್ರವಾರ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು ಪೂರ್ತಿ vlog ಆಗಿರುತ್ತೆ. ನಾನು ಜಾಸ್ತಿ ಪಾರ್ಟ್ 1 ಪಾರ್ಟ್ 2 ಆ ಥರ ಏನು ಮಾಡ್ಕೊಂಡಿಲ್ಲ, ಪೂರ್ತಿ ಅವತ್ತಿಂದೆಲ್ಲ ಒಂದು ವೀಡಿಯೋದಲ್ಲೇ ತೋರಿಸ್ಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾತ್ರ ಹಾಕಿರೋದು. ಎಲ್ಲರಿಗೂ ಆ ತಾಯಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದೇನು ಹಬ್ಬ ತೀರೋದ್ಮೇಲೆ ವಿಶ್ ಮಾಡ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಇದು ಬಂದು ಪೂರ್ತಿ ತಿಂಗಳು ಪೂರ್ತಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾವಾಗ ಮಾಡಿದ್ರು ಹಬ್ಬನೇ. ದುಡ್ಡೊಂದು ಇತ್ತು ಅಂದರೆ ಯಾವಾಗ ಮಾಡಿದ್ರು ಅದು ಹಬ್ಬನೇ ಅದು. ಆ ಥರ ಇಷ್ಟು ವರ್ಷಗಳ ಕಾಲ ಶ್ರಾವಣ ಶನಿವಾರ, ಎರಡನೇ ಶ್ರಾವಣ ಶನಿವಾರಕ್ಕೆ ಬೀಳ್ತಿದ್ದಿದ್ದ ಹಬ್ಬ ಈ ಸಲ ಬಂದು ಮೂರನೇ ಶ್ರಾವಣಕ್ಕೆ ಬಿದ್ದಿದೆ. ಏನೂ ಮಾಡೋಕ್ಕಾಗಲ್ಲ, ಬಂದಂಗೆ ನಾವು ಮಾಡ್ಕೊಂಡು ಹೋಗಲೇಬೇಕು. ನಾನು ಸ್ಯಾರಿ ಡ್ರೇಪಿಂಗ್ ವಿಡಿಯೋ ಬಂದು ಒಂದು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಮುಖವಾಡದ್ದು ಪೂರ್ತಿ ಡೆಕೋರೇಷನ್ನು ಪೂರ್ತಿ ಬಂದು ಅದನ್ನು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಜಾಸ್ತಿ ನಾನು ಇದರಲ್ಲೆಲ್ಲ ತೋರಿಸಿಲ್ಲ, ನಾನು ಸ್ವಲ್ಪ ಕ್ಲಿಪ್ ಮಾತ್ರ ಒಂದೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸ್ಯಾರಿ ಯಾವ ಥರ ಉಡ್ಸೋದು, ಮುಖಕ್ಕೆಲ್ಲ ಯಾವ ಥರ ಅಲಂಕಾರ ಮಾಡಿದ್ದೀನಿ ನಾನು ಪ್ರತಿಯೊಂದು ನಾನು ತೋರಿಸಿದ್ದೀನಿ ಬೇರೆ ಬೇರೆ ವೀಡಿಯೋಗಳಲ್ಲಿ. ನಾನು ಅದನ್ನೆಲ್ಲ ನಿಮಗೆ ಸಪ್ರೇಟಾಗಿ ವೀಡಿಯೋಗಳನ್ನ ಒಂದೊಂದು ಒಂದೊಂದು ಒಂದೊಂದೇ ಅಪ್ಲೋಡ್ ಮಾಡ್ತಾ ಮಾಡ್ತಾ ಬರ್ತೀನಿ. ನಾವು ಯಾವಾಗಲೂ ವರ್ಷ ವರ್ಷವೂ ಕೂಡ ನೈಟೇನೆ ನಾವು ಸ್ಯಾರಿ ಉಡ್ಸೋದು. ನಾವು ಬ್ರಹ್ಮಿ ಮುಹೂರ್ತದಲ್ಲಿ ಯಾವಾಗಲೂ ಪೂಜೆ ಮಾಡೋದು. 3:30ಯಿಂದ 5:30 ತನಕ ಬ್ರಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಅದ್ರ ಒಳಗಡೆನೆ ನಮ್ಮದು ಪೂಜೆ ಮುಗಿದೋಗುತ್ತೆ ವರ್ಷ ವರ್ಷವೂ ಅಷ್ಟೇ. ನಾವು ಅಷ್ಟೇ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಗುರುವಾರ ಸುಮಾರು ಎಲ್ಲ ತಿಂಡಿ ಅಂದರೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಮತ್ತು ರವೆ ಉಂಡೆ ಎಲ್ಲ ತಿಂಡಿಗಳನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ ಸ್ವಲ್ಪ ಏನೇನೋ ತರೋದಿತ್ತು ಎಲ್ಲ ತೊಗೊಂಬಂದೆಲ್ಲ ಮುಗಿಸ್ಕೊಂಡು ಹೊರಗಡೆ ಕೆಲಸನೂ ಸ್ವಲ್ಪ ಟಿಫನ್ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಸ್ಟಾರ್ಟ್ ಮಾಡಿದಾಗ ಆಗಲೇ 11:30 12 ಗಂಟೆ ಆಗೇ ಹೋಗಿತ್ತು. ಅದು ಶುಕ್ರವಾರಕ್ಕೆ ಸೇರ್ಕೊಂಡ್ಬಿಟ್ಟಿತ್ತು ಅಂತ ಅನಿಸುತ್ತೆ. ಆಮೇಲೆ ಈ ಸಲ ಬಂದು ಇಲ್ಲ ಕೈ ಕಾಲು ತರಿಸಿ ಈ ಸಲ ಮಾಡಲೇಬೇಕು, ತೋಮಾಲೆ ಎಲ್ಲ ತರಿಸಿ ಅಂದ್ಕೊಂಡೆ. ಬಟ್ ತೋಮಾಲೆ ತರೋದಕ್ಕಾಗಲಿಲ್ಲ. ಕೈ ಕಾಲಾದ್ರೂ ಈ ಸಲ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾಯಿತು. ಕೈ ಕಾಲು ತರಿಸಿದ್ರು. ಅದು ಬಂದು ನಮ್ಮ ಅಮ್ಮನ ಮನೆ ಕೆಳಗಡೆ ಒಬ್ಬರು ಇದ್ದಾರೆ ಆಂಟಿ, ಅವರೇನೋ ನಾವು ಹೊರಗಡೆ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರೇನೋ ಫ್ಯಾಕ್ಟ್ರಿಗೆ, ಅದೇ ಫ್ಯಾಕ್ಟ್ರಿಗೆ ಅಂತ ಹೋಗೋದು ಕೆಲಸ ಮಾಡೋದಕ್ಕೆ, ಅವರು ನಾನು ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಂದುಕೊಟ್ರು.
ತೊಗೊಂಬಂದು ಸುಮಾರಾಗಿದೆ, ಸುಮಾರು ಅಷ್ಟುದ್ದ ಇದೆ, ಪರವಾಗಿಲ್ಲ, ಮೀಡಿಯಮ್ ಸೈಜು. 400 ಏನೋ ಪೇ ಮಾಡಿದ್ವಿ ಅವ್ರಿಗೆ. ತೊಗೊಂಬಂದು ಕೊಟ್ಟಿದ್ರು ಅವರು ಪಾಪ ಗುರುವಾರನೇ. ಈಸ್ಕೊಂಬಂದು ಇಟ್ಕೊಂಡಿದ್ವಿ. ಅದು ತಗೊಳ್ಳೋದು ತಗೋಬಿಟ್ಟೆ, ಬಟ್ ಹೆಂಗೆ ಕೈ ಕಾಲು <laughs> ಜಾಯಿಂಟ್ ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಂಗೋ ಹಿಂಗೋ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಬ್ಲೌಸ್ ಪೀಸಲ್ಲಿ ಕೈಯೆಲ್ಲ ಸುತ್ತಿ ಅದನ್ನು ರೆಡಿ ಮಾಡಿಕೊಂಡು, ಕಾಲನ್ನೆಲ್ಲ ಹಂಗೆ ಒಂದು ಮಡ್ಚ್ಕೊಂಡಿರೋ ಥರ, ಇನ್ನೊಂದು ಕೆಳಗಡೆ ಬಿಟ್ಟಿರೋ ಥರ ಅದನ್ನು ವೀಡಿಯೋ ಮಾಡಿಕೊಂಡು, ಸಾರಿ, ಅದನ್ನು ಟ್ರೈ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದೆ. ಅಡ್ಜಸ್ಟ್ ಆಯಿತು, ಎಲ್ಲ ಚೆನ್ನಾಗಿ ಮಾಡಿ. ಅಲಂಕಾರ ಮೊದಲೇ ಲಕ್ಷ್ಮೀ ದೇವಿ ಅಲಂಕಾರ ಪೂಜಿತೆ. ಅವ್ರಿಗೆ ಎಷ್ಟು ಅಲಂಕಾರ ಇದ್ರೂ ಸಾಕಾಗೋದೇ ಇಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಅಲಂಕಾರನ ಮಾಡಿ, ಮುಖೋಡಕ್ಕೂ ಅಲಂಕಾರ ಮಾಡಿ, ನಾನು A to Z ಮಾಡಿ ಮುಗಿಸ್ಕೊಬಿಡ್ತೀನಿ. ಆಮೇಲೆ ಹತ್ತತ್ರ ನಾನು ಸೀರೆ ಎಲ್ಲ ಉಡಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ನನಗೆ 2:30 ಆಗೇ ಹೋಯ್ತು ಟೈಮು. ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಎಲ್ಲ ಹಣ್ಣುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ನಾನು ಸ್ನಾನ ಮಾಡಿಕೊಂಡು, ಅಮ್ಮ ಸ್ನಾನ ಮಾಡಿಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ 3 ಗಂಟೆ ಆಗೇ ಹೋಯ್ತು. 3 ಗಂಟೆ 3:30. ಇನ್ನೇನು ಟೈಮ್ ಇಲ್ಲ, ಇನ್ನು 1 ಅವರ್ 4:30 ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋಬೇಕು. 4 ಗಂಟೆ 4:30 ಅಷ್ಟೊತ್ತಿಗೆ ಅಂತ ಹೇಳಿಬಿಟ್ಟು ಅಮ್ಮ ಎಲ್ಲ ತಟ್ಟೆಗಳನ್ನೆಲ್ಲ ತಂದುಕೊಟ್ಟಿದ್ರು. ಎಲ್ಲದಕ್ಕೂ ಹಣ್ಣುಗಳು ಸುಮಾರು ಒಂದು 12 ತಟ್ಟೆಗಳಾಯಿತು ಅಂತ ಅನ್ಕೋತೀನಿ. ಹಣ್ಣುಗಳು ಮತ್ತು ಈ ಸಲ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಅದೇ ಎಲ್ಲ 3 ತಟ್ಟೆ ಆಯಿತು. ರವೆ ಉಂಡೆ ಒಂದು 4 ತಟ್ಟೆ ಆಯಿತು. ಮತ್ತು ಮಾಮೂಲಿ ಮಡ್ಲಕ್ಕಿಗೆ ಎಲ್ಲ ಅಷ್ಟಾಯಿತು. ಇನ್ನು ಬೆಳ್ಳಿ ಸಾಮಾನುಗಳನ್ನೆಲ್ಲ ಅದಕ್ಕೂ ಅಮ್ಮ ರೆಡಿ ಮಾಡ್ತಾಯಿದ್ರು. ದೀಪ ಬತ್ತಿ ಎಲ್ಲ ಹಾಕಿ, ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಎಲ್ಲ ಅಮ್ಮ ರೆಡಿ ಮಾಡ್ಕೋತಿದ್ರು. ಈ ಕಡೆ ನಾನು ತಟ್ಟೆ ಸಾಮಾನಿಗೆಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೋತಿದ್ದೆ. ನಾವು ಬಂದು ಮಡ್ಲಕ್ಕಿಗೆ ಏನೇನು ಹಾಕ್ತೀವಿ ಅಂತ ಹೇಳಿದ್ರೆ, ಮಾಮೂಲಿ ಅಕ್ಕಿ ಹಾಕಲೇಬೇಕು. ಅಕ್ಕಿ ಅರ್ಧ ಹೋಳು ಬಂದು ಒಂದು ಹೋಳು ಕೊಬ್ಬರಿ, ಆಮೇಲೆ ಬೆಲ್ಲ ಇಡ್ತೀವಿ. ಬಟ್ ಬೆಲ್ಲ ಮರ್ತು ಬಂದಿರೋದ್ರಿಂದ ಅದು ಹೇಳ್ತಾರಲ್ಲ, ಯಾವತ್ತೂ ಈ ಥರ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು ಆ ಥರ ಆಗಿದ್ದು. ನೀಟಾಗಿ ಎಲ್ಲನೂ ನಾನು ಒಂದು ಒಂದು ನೆನಪಿಸ್ಕೊಂಡು, ಒಂದು ದಿನ ಅಂದ್ರೂ ನಾವು ಹಬ್ಬಕ್ಕೆ ಅಂತ ಹೇಳಿ ಹಬ್ಬ 3 ದಿನ 4 ದಿನ ಇದ್ದಂಗೆ ಒಂದೊಂದೇ ಒಂದೊಂದೇ ಶಾಪಿಂಗ್ ಮಾಡ್ತಾನೆ ಇರ್ತೀವಿ. ಬಟ್ ಈ ಸಲ ಮಾತ್ರ ನಿಜವಾಗ್ಲೂ ಬೇಜಾರಾಯಿತು, ಬೆಲ್ಲ ಮರ್ತ್ಬಿಟ್ಟಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಷ್ಟೊತ್ತಿನ ರಾತ್ರಿಲಿ ಎಲ್ಲಿ ಸಿಗುತ್ತೆ ಬೆಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಾವು ಮಡ್ಲಕ್ಕಿಗೆ ಏನೇನು ಇಡ್ತೀವಿ ಅಂತ ಹೇಳಿದ್ರೆ, ಅರ್ಧ ಹೋಳು ಮಾಮೂಲಿ ಒಂದು ಹೋಳು ಬರುತ್ತಲ್ಲ, ಆ ಹೋಳಲ್ಲಿ ಒಂದು ಹೋಳು ಕೊಬ್ಬರಿ ಇಡ್ತೀವಿ, ಅಕ್ಕಿ ಇಡ್ತೀವಿ, ಮತ್ತು ಬ್ಲೌಸ್ ಪೀಸ್ ಇಡ್ತಿದ್ದೆ. ಬಟ್ ಈ ಸಲ ನಾನು GS collections ನಂದು ಒಂದು ಬಿಸ್ನೆಸ್ ಶುರು ಮಾಡಿರೋದ್ರಿಂದ ಬಿಡು ಸ್ಯಾರಿನೇ ಇಡೋಣ ಈ ಸಲ ಅಂತ ಹೇಳ್ಬಿಟ್ಟು ಒಂದು ಸ್ಯಾರಿನ ಇಟ್ಟಿದ್ದಾಯಿತು. ಆಮೇಲೆ ಒಂದು ಚಿಪ್ಪು ಬಾಳೆಹಣ್ಣು ಮತ್ತು ಬಳೆ ಇಡ್ತೀವಿ. ಮಾಮೂಲಿ ದೇವ್ರಿಗೆ ಹಾಕೋದು ಬೇರೆದು, ಈ ಸಲ ಬಳೆನೂ ಮಡ್ಲಕ್ಕಿಗೆ ಇಟ್ಟಿದ್ವಿ.
ಮಡ್ಲಕ್ಕಿಗೆ ಬಳೆ ಇಟ್ಟೇ ಇಡ್ತೀವಿ. ಸ್ಯಾರಿ ಒಂದೇ ಈ ಸಲ ಆ್ಯಡ್ ಆಗಿರೋದು, ಬರೀ ಬ್ಲೌಸ್ ಪೀಸ್ ಅಷ್ಟೇ ಇಡ್ತಾ ಇದ್ದಿದ್ದು. ಆಮೇಲೆ ನೆಕ್ಸ್ಟು ಮಿಕ್ಕಿದ್ದು ಎಲ್ಲ ಐದೈದು ತುಂಬಿದೆ ಹಣ್ಣುಗಳನ್ನೆಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಹಣ್ಣುಗಳನ್ನೆಲ್ಲ ಹಂಗೆ ಹಾಕ್ಕೊಂಡೆ. ವೀಳ್ಯದೆಲೆ ಅಡಿಕೆ ಇಟ್ಕೊಂಡೆ. ಜೊತೆಗೆ ಒಂದು ದಕ್ಷಿಣೆ ಅಂತ ಹೇಳ್ಬಿಟ್ಟು 51, 101, ನಮ್ಮ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟನ್ನು ಇಟ್ಕೊಂಡು ಅರಿಶಿನ ಕುಂಕುಮ, ಮಲ್ಲಿಗೆ ಹೂವು ಅಂತ ಅಂದರೆ ದೇವಿಗೆ ಇಷ್ಟ ಅಲ್ವಾ, ಸೊ ಅದರಿಂದ ಒಂದಷ್ಟುದ್ದ ಮಲ್ಲಿಗೆ ಹೂವನ್ನ ಇಟ್ಟೆ. ಇಟ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಗೆಜ್ಜೆ ವಸ್ತ್ರ, ಒಡವೆ ಎಲ್ಲ ಅಲಂಕಾರ ಮಾಡಿದ್ದೆ. ಕೈಗೆ ಈ ಸಲ ಕೈ ಹಾಕಿರೋದ್ರಿಂದ ನಾನು ಈ ಸಲ ಬಳೆನ ಹಾಕಬೇಕು ಅಂತ ಹೇಳ್ಬಿಟ್ಟು ಕೈಗೇ ಬಳೆ ಹಾಕ್ಕೊಂಡೆ. ಆಮೇಲೆ ಹಾರ ಮಾಡ್ಕೊಂಡಿದ್ನಲ್ಲ ದೇವಿಗೆ, ಒಂದೇ ಒಂದು ಹಾರ ಸಾಕು ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹಾರ ಹಾಕ್ಕೊಂಡೆ. ಇನ್ನೊಂದೇನೆಂದರೆ ನಾವು ಅರ್ಶಿಣದ ದಾರ ಮಾಡಿಕೊಂಡು ಅರ್ಶಿಣದ ಕೊಂಬು ಕಟ್ಟಿ ಅದೇ ಶ್ರೇಷ್ಠವಾಗಿರೋದು ಸದ್ಯಕ್ಕೆ, ಅದನ್ನು ಕಟ್ಕೊಂಡೆ. ಆಮೇಲೆ ಇನ್ನೊಂದು ಏನಂದರೆ ಕರಿಮಣಿ ಸರದಲ್ಲಿ 1 ಗ್ರಾಮ್ಗೋ ಅರ್ಧ ಗ್ರಾಮ್ಗೋ ಏನೋ ಇದೆ ಅಂತ ಅನಿಸುತ್ತೆ. ದೇವ್ರದ್ದು ತಾಲಿ ರೆಡಿ ಮಾಡಿಸಿದ್ದೀವಿ ಒಂದು. ಆ ತಾಲಿಗೆ ಕರಿಮಣಿ ಸರದಲ್ಲಿ ಪೋಣಿಸಿ ನಾವು ಅದನ್ನು ದೇವಿಗೆ ಹಾಕ್ತೀವಿ. ಅದ್ರ ಜೊತೆಗೆ ಅರ್ಶಿಣದ್ದು ಕೊಂಬೆ ಶ್ರೇಷ್ಠ ಜಾಸ್ತಿ, ಅದನ್ನು ಹಾಕಿದ್ರೇ ಒಳ್ಳೇದಲ್ವಾ. ಸೊ ಅದನ್ನು ಕೂಡ ನಾವು ಇದು ಮಾಡ್ತೀವಿ. ಅದನ್ನೆಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿ ದೇವಿಗೆ ಬತ್ತಿ ಎಲ್ಲ ಹಾಕಿ ಪೂರ್ತಿ A to Z ಎಲ್ಲ ಮುಗಿಸ್ಕೊಂಡ್ವಿ. ನಮ್ದು ಇನ್ನೊಂದು ಏನಂದರೆ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ತೊಗೊಂಬಂದಿದ್ವಲ್ಲ, ಅದ್ರದ್ದು ಬಂದು ಏನು ಕಟ್ಟೋ ಹಾಗೆ ಟೆನ್ಷನ್ ಇಲ್ಲ, ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿಗೆ ಬಿಟ್ಬಿಟ್ರೆ ಅದೇ ಅದು ನೀಟಾಗಿ ಕಚ್ಕೊಳ್ಳುತ್ತೆ. ಏನು ತಲೆನ ಬಾಳೆಕಂದೆಲ್ಲ ಸಿಕ್ಸೋದೆಲ್ಲ ಬರುತ್ತಲ್ವ, ಅದನ್ನು ಕೂಡ ನಾವು ಇನ್ನೂ ಪರ್ಚೇಸ್ ಮಾಡಿಲ್ಲ. ವರ್ಷ ವರ್ಷವೂ ಹಿಂಗೇ ಆ ಕಡೆ ಈ ಕಡೆ ಸ್ವಲ್ಪ ಗ್ಯಾಪ್ ಇದೆ, ಅದು ಆ ಕಡೆ ಈ ಕಡೆ ಹಿಂಗೆ ಹಿಂಗೆ ಹಾಕ್ಬಿಟ್ರೆ ಮುಗೀತು, ನೀಟಾಗಿ ಅದೇ ಕೂತ್ಕೊಳ್ಳುತ್ತೆ. ಅದನ್ನೆಲ್ಲ ಹಾಕಿ ನೆಕ್ಸ್ಟು ಮತ್ತೆ ನಾನು ಸ್ಯಾರಿ ಎಲ್ಲ ಚೇಂಜ್ ಮಾಡಿಕೊಂಡೆ. ಹತ್ತತ್ರ 4:15 ಏನೋ ಆಗೇ ಹೋಗಿತ್ತು. ಆಮೇಲೆ ನೆಕ್ಸ್ಟು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಉಟ್ಕೊಂಬಂದೆ. ನೈಟಿಲೇ ಅದು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ಯಾರಿನ ಹಾಕೊಂಬಂದಿದ್ದಾಯಿತು. ಸ್ಯಾರಿ ಹಾಕೊಂಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಾಮೂಲಿ ಅಕ್ಷತೆ ಎಲ್ಲ ಹಾಕಿ ಅರ್ಶಿನ ಕುಂಕುಮನ ತಗೊಂಡೆ. ಮತ್ತು ಇನ್ನೊಂದು ಏನಂದರೆ ವರ್ಷ ವರ್ಷವೂ ಅಷ್ಟೇ ಅಮ್ಮ ನೀನೇ ಮಾಡು ನೀನೇ ಮಾಡು ಅಂತ ಪೂಜೆನ ಯಾವಾಗಲೂ ನನ್ನ ಕೈಲೇ ಮಾಡಿಸೋದು. ನಾನು ಹೇಳ್ತೀನಿ, ಇಲ್ಲ ನೀನು ಮಾಡಮ್ಮ, ಎಲ್ಲ ನಾನು ರೆಡಿ ಮಾಡಿದ್ದೀನಿ, ನೀನು ಮಾಡಮ್ಮ ಅಂತ ಹೇಳ್ತೀನಿ. ನಾ ಎಷ್ಟೇ ಹೇಳಿದ್ರು ಕೇಳೋದೇ ಇಲ್ಲ ನಮ್ಮಮ್ಮ, ನೀನೇ ಮಾಡು ನೀನೇ ಮಾಡು ಅಂತಾರೆ. ಮತ್ತು ಇನ್ನೊಂದು ಏನಂದರೆ ವರ್ಷ ವರ್ಷನೂ ದೇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ದೇವ್ರಿಗೆ ಏನಾದರೂ ಒಂದು ಒಡವೆ ಮಾಡಿಸೇ ಮಾಡಿಸಿರ್ತೀವಿ. ಹೋದ ವರ್ಷ ನನಗೆ ಬ್ಯಾಂಗಲ್ಸು ಮಾಡಿಸ್ಕೊಂಡಿದ್ದೆ, ಅದನ್ನು ದೇವಿ ಹತ್ರ ಇಟ್ಟು ಪೂಜೆ ಮಾಡಿದ್ದೆ. ಬಟ್ ಈ ಸಲ ನಮ್ಮ ಯಜಮಾನ್ರಿಗೆ ಖಡ್ಗನ ತೊಗೊಂಬಂದಿದ್ದೀನಿ, ಅದು ಈ ಸಲ ದೇವ್ರಿಗೆ ಸೇರಿಕೊಳ್ಳಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಇಟ್ಟು ವರ್ಷ ವರ್ಷವೂ ಅಷ್ಟೇ ಅದು ಆ ಥರ ಏನಾದರೂ ಒಂದೊಂದು ನಾವು ಇದನ್ನು ಮಾಡೇ ಮಾಡ್ತೀವಿ. ಸರಿ ಅಂತ ಹೇಳ್ಬಿಟ್ಟು ನಾನು ಟೈಮು ತೋರಿಸ್ದೆ ನಿಮಗೆ ಎಷ್ಟು ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಕತ್ತಲಾಗಿದೆ ಬೆಳಗಿನ ಜಾವ. ನಾವು ವರ್ಷ ಎಷ್ಟೋ ಜನ ಬೆಳಗ್ಗೆ 10 ಗಂಟೆ ಆಗಿದ್ರು ಇನ್ನೂ ಹಣ್ಣುಗಳು ತಂದಿರಲ್ಲ, ಬಾಳೆಕಂದು ತಂದಿರಲ್ಲ, ಒಂದು ಸಾಮಾನು ತಂದಿದ್ರೆ ಒಂದು ಸಾಮಾನು ತಂದಿರಲ್ಲ. ನಾವಂತೂ ಎಲ್ಲ 2-3 ದಿನ ಎಲ್ಲ ತೊಗೊಂಬಂದು ಒಂದೊಂದೇ ಒಂದೊಂದೇ ಇಟ್ಕೊಂಡು ನೀಟಾಗೆಲ್ಲ ಮಾಡ್ಕೋತೀವಿ. ಈಗ ಈ ಥರ ಇರುತ್ತೆ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ. ಫೈನಲಾಗಿ ಈ ಥರ ಬಂತು ಲುಕ್ಕು. ನಾನು ಸಿಂಪಲ್ಲಾಗೆ ಹಾಕ್ಕೊಂಡೆ ಬೆಳಿಗ್ಗೆ ಸ್ಯಾರಿನ. ನಾನೆಲ್ಲ ನೆರಿಗೆ ಎಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಫಸ್ಟು ಪೂಜೆ ಮುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಹಂಗೆ ಸುಮಾರಾಗಿ ಹಂಗೆ ಸ್ಯಾರಿನ ಡ್ರೇಪ್ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ಬಂದು ನಾನು ಯಾವಾಗಲೂ ಅಷ್ಟೇ, ವರ್ಷ ವರ್ಷವೂ ಅಷ್ಟೇ, ಅಮ್ಮನ ಮನೇಲಿ ಮುಗಿಸ್ಬಿಟ್ಟು ಬಂದು ಆಮೇಲೆ ನಮ್ಮ ಮನೆಗೆ ಬರ್ತೀನಿ ನಾನು. ನಮ್ಮ ಮನೆಗೆ ಬಂದು ನಾನೆಲ್ಲ ಕ್ಲೀನಿಂಗ್ ಮಾಡಿ ಹೋಗಿರ್ತೀನಿ. ಬಟ್ ಏನಂದರೆ ದೇವ್ರಿಗೂ ಪೂಜೆ ಮಾಡೋದು ಒಂದೇ ಬ್ಯಾಲೆನ್ಸ್ ಇರುತ್ತೆ, ಅದೊಂದನ್ನು ಮಾತ್ರ ಮಾಡ್ಕೋತೀನಿ. ಆ ಥರನೇ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಪಾಪ ಇನ್ನೂ ಮಲ್ಕೊಂಡಿದ್ರು. ಅವರು ಟಯರ್ಡಾಗಿ ಬರ್ತಾರಲ್ವ ಕೆಲಸದಿಂದ, ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ವರ್ಷ ವರ್ಷನೂ ನಾವು ಮಕ್ಕಳನ್ನೂ ಎದ್ದೇಳ್ಸಲ್ಲ, ನಮ್ಮ ಯಜಮಾನ್ರೂ ಎದ್ದೇಳ್ಸಲ್ಲ, ಯಾರನ್ನೂ ಎದ್ದೇಳ್ಸಲ್ಲ. ನಾವು ಮಾಮೂಲಿ 5 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಬಿಡ್ತೀವಿ. ಈ ಮಾಮೂಲಿ ವರ್ಷ ವರ್ಷ ಮಾಡ್ದಂಗೆ ಈ ವರ್ಷವೂ ಮಾಡಿದ್ವಿ. ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬೆಳಕಾಗೋ ತನಕ ನನಗೂ ಬರೋದಕ್ಕೆ ಕಷ್ಟ ಆಗುತ್ತೆ, ಭಯ ಆಗುತ್ತೆ. ಅಲ್ಲಿಂದ ಅಮ್ಮನ ಮನೆಗೂ ನಮ್ಮ ಮನೆಗೂ ಒಂದು 10 ನಿಮಿಷ ವಾಕಬಲ್ ಅಷ್ಟೇ. ಬಟ್ ಅಂದ್ರೂ ಕತ್ತಲೆ ಟೈಮಲ್ಲಿ ಬರೋದಕ್ಕೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು 6 ಆಗೋ ತನಕ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. 6 ಗಂಟೆ ಆಗಿದ ತಕ್ಷಣವೇ ನಾನು ಮನೆಗೆ ಬಂದು ಯಜಮಾನ್ರನ್ನ ಎಬ್ಬರಿಸಿ ಅವ್ರನ್ನ ಸ್ನಾನಕ್ಕೆ ಕಳಿಸಿ ಆಮೇಲೆ ಸ್ನಾನ ಮಾಡ್ಕೊಂಡ್ಬಂದರು. ನಾನು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ಹೋಗಿದ್ದೆ. ಫೋಟೋಸ್ಗೆ ಮತ್ತು ದೇವ್ರ ಸಾಮಾನುಗಳಿಗೆ ಯಾವುದಕ್ಕೂ ಬೊಟ್ಟು ಇಟ್ಕೊಂಡಿರಲಿಲ್ಲ. ಬೊಟ್ಟೆಲ್ಲ ಇಟ್ಕೊಂಡು ಕೂತ್ಕೊಳ್ಳೋದಕ್ಕೆ ನನಗೆ ಟೈಮೇ ಇರಲಿಲ್ವಲ್ಲ ಇಲ್ಲಿ. ಸೊ ಅದರಿಂದ ಸ್ವಲ್ಪ ಮಟ್ಟಿಗೆ ಮಾತ್ರ ರೆಡಿ ಮಾಡಿದ್ದೆ. ಆಮೇಲೆ ಬೊಟ್ಟೆಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ದೇವ್ರಿಗೆ ಅಲಂಕಾರ ಮಾಡಿ ಎಷ್ಟು ನೀಟಾಗಿ ಕಾಣಿಸ್ತಿತ್ತು ಅಂದರೆ ದೇವರು ಮಾತ್ರ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಇವತ್ತು. ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಅಮ್ಮನ ಮನೆಗೆ ಬಂದ್ವಿ. ಆಮೇಲೆ ನಾವು ಮಾಮೂಲಿ ಇದನ್ನು ನಮ್ಮ ಕಡೆ ಎಲ್ಲ ಗೌರಿ ದಾರ ಅಂತ ಕರೀತಾರೆ ಇದನ್ನು, ಬಟ್ ಇಲ್ಲಿ ಯಾವ ಥರ ಕರೀತಾರೋ ನನಗೆ ಗೊತ್ತಿಲ್ಲ. ಇದು ಒಂದು ರೂಢಿ ಆಗೋಗಿದೆ ಅವಾಗಿಂದ ನಮಗೆ. ಸೊ ಅದರಿಂದ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಯಜಮಾನ್ರಿಗೆ ಕಟ್ಟಿದೆ, ಅವರು ನನಗೆ ಕಟ್ಟರು. ನಮ್ಮ ಮನೇಲೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋದ್ಮೇಲೆ ಅಷ್ಟೊತ್ತಿಗೆ ಅಮ್ಮ ಮಕ್ಕಳನ್ನಿಬ್ರನ್ನೂ ಎಬ್ಬರಿಸಿ ಸ್ನಾನ ಎಲ್ಲ ಮಾಡಿಸಿ ಟಿಫನ್ಗೆ ನಾನು ಇಡ್ಲಿಗೆಲ್ಲ ರುಬ್ಕೊಂಡು ಹೋಗಿ ಗುರುವಾರನೇ ಕೊಟ್ಟಿದ್ನಲ್ಲ, ಎಲ್ಲ ಹುಳಿ ಬಂದಿತ್ತು ಅಂತ ಹೇಳ್ಬಿಟ್ಟು ಕಡಲೆಕಾಯಿ ಬೀಜದ್ದು ಚಟ್ನಿ ಮಾಡಿ ಇಡ್ಲಿ ಎಲ್ಲ ರೆಡಿ ಮಾಡಿದರು. ನಾವು ಹೋಗಿ ಎಲ್ಲ ಗೌರಿ ದಾರ ಎಲ್ಲ ಕಟ್ಕೊಂಡು ಪೂಜೆ ಎಲ್ಲ ಮಾಡಿ, ಮಾಮೂಲಿ ನಾನು ಬೆಳಿಗ್ಗೆ ಮಾಡಿದ್ದಷ್ಟೇ, ಇನ್ನು ನಾನು ಸಂಜೆನೇ ಮಾಡೋದು. ನಮ್ಮ ಯಜಮಾನ್ರು ಮಾಮೂಲಿ ವರ್ಷ ವರ್ಷ ಮಾಡೋ ಥರನೇ ಮಾಡಿದ್ರು. ಅವರು ಪೂಜೆ ಮಾಡಿಬಿಟ್ಟು ಮುಗಿಸಿದ್ರು. ಆಮೇಲೆ ಅಮ್ಮ ಇಡ್ಲಿ ಹಾಕ್ಕೊಡ್ತೀನಿ ತಿಂದ್ಬಿಡಿ, ಬಿಸಿ ಬಿಸಿಯಾಗಿದೆ ಅಂತ ಹೇಳಿದ್ರು. ಸರಿ ಆಯಿತು. ಆವಾಗ ಟೈಮ್ ಎಷ್ಟಾಗಿತ್ತು ಅಂತ ಅಂದರೆ, ನಾನು ನಮ್ಮ ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲೋಗಿ ಎಲ್ಲ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ವಿ. ಒಂದು 8:30 ಆಗಿತ್ತು ಅಂತ ಅನ್ಕೋತೀನಿ. ಆವಾಗ ಅಮ್ಮ ತಿಂಡಿ ತಿನ್ಬಿ ಇಷ್ಟೊತ್ತಿಗೆ ಆಗಲ್ಲ ಅಂತ ಅಂದಿದ್ದಕ್ಕೆ, ಇಲ್ಲ ನಾವು ಬೇರೆ ಇದಕ್ಕೆ ಹೋಗಬೇಕಿತ್ತು, ಗಾಡಿದು ಡಿಲಿವರಿ ಇತ್ತಲ್ಲ ಶುಕ್ರವಾರನೇ, ಅಲ್ಲಿ ಹೋಗ್ಬೇಕಿತ್ತು, ಬೆಳಿಗ್ಗೆನೇ ಬೇಗ ಬನ್ನಿ ಅಂತ ಹೇಳಿದ್ರಲ್ಲ ಅವರೂ. ಇನ್ನು ಮತ್ತು ನಾವು ಲೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಆಯಿತು ಬೇಡ ಬಂದು ತಿಂತೀವಿ ಅಂತಲೇ ಹೇಳಿದ್ದು. ಬಟ್ ಮಕ್ಳನ್ನ ಬೇರೆ ಕರ್ಕೊಂಡು ಹೋಗ್ತಿದ್ವಲ್ಲ ಶೋರೂಮ್ಗೆ, ಇನ್ನೂ ಲೇಟ್ ಆಗುತ್ತೆ ಬೇಡ ಅಮ್ಮ ತಿಂದ್ಬಿಡು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ರೀ ಅಂತ ಹೇಳ್ಬಿಟ್ಟು ಎಲ್ಲ ಊಟ ತಿಂಡಿ ತಿನ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಮಲಗಿರೋದು ಕೂಡ ನಮ್ಮಮ್ಮ ಎತ್ತಿರಲಿಲ್ಲ. ನಾನು ಅಲ್ಲೋದ್ಮೇಲೆ ಪಾಪ ಮಕ್ಳಿಗೆ ಸ್ನಾನ ಮಾಡಿಸೋದೇ ಆಯಿತು ಅವ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ತಿಂಡಿಗೆಲ್ಲ ರೆಡಿ ಮಾಡ್ತಿದ್ರು. ಮಲಗಿರೋದು ಎತ್ತಾಕೆ ಇರಲಿಲ್ಲ ಅವರು. ಏನೂ ಮಾಡೋಕ್ಕಾಗಲ್ಲ, ಚಿಕ್ಕ ಮನೆ ಆಗಿರೋದ್ರಿಂದ ಸ್ವಲ್ಪ ಈ ಥರ ಹಾಗೇ ಆಗುತ್ತೆ. ಆಮೇಲೆ ನಾನೇನು ಮಾಡಿದೆ, ಸ್ಯಾರಿ ಉಟ್ಕೊಂಡು ಹೋದರೆ ಹಿಂಸೆ ಆಗ್ತಿತ್ತು ನನಗೆ. ಯಾಕೋ ಸ್ಯಾರಿ ಹಿಂಸೆ ಆಗ್ತಿತ್ತು, ಯಾವತ್ತೂ ಅಷ್ಟು ಹಿಂಸೆ ಆಗದಿರೋದು ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಸೊ ಸಾಫ್ಟಾಗಿತ್ತು ಸ್ಯಾರಿದೇನು ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ಆಗ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಏನಂದರೆ, ವೈಟ್ ಕಲರು ನಾವು ಗಾಡಿ ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ದಿದ್ದು, ಅದಕ್ಕೆ ಎಲ್ಲ ವೈಟೇ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ವೈಟೇ ಹಾಕ್ಕೊಂಡು ಹೋಗಿದ್ವಿ. ಆದ್ದರಿಂದ ನಂದು ವೈಟ್ ಕಲರ್ ಡ್ರೆಸ್ ಯಾವುದೂ ಇರಲಿಲ್ಲ, ಲೈಟು ಲ್ಯಾವೆಂಡರ್ ಇತ್ತು, ಅದು ವೈಟ್ಗೆ ಪೇರ್ ಮಾಡಿಕೊಂಡು ಲೆಗ್ಗಿನ್ಸು ದುಪ್ಪಟ್ಟನ ಹೋಗಿದ್ದಾಯಿತು. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು ಆಟೋದಲ್ಲಿ ಹೋದ್ವಿ. ನನ್ನ ತಮ್ಮ ಮತ್ತು ನನ್ನ ಮಗ ಇಬ್ಬರು ಅವನ ಗಾಡೀಲಿ ಬಂದರು. ಶೋರೂಮ್ ಹತ್ರ ಹೋದ್ವಿ, ಎಲ್ಲ ಓಪನ್ ಆಗೋಗಿತ್ತು. ಓಪನ್ ಆಗಿತ್ತು. ನಮಗೆ ಅವತ್ತು ಇದು ಮಾಡಿದ್ರಲ್ಲ, ನಮ್ಮ ಒಬ್ಬರು ಪರಿಚಯದವ್ರು ಅವರೇ ಸಿಕ್ಕಿದ್ರು ಎದುರುಗಡೆ. ಬನ್ನಿ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಇದು ಮಾಡಿದ್ರು. ನಾವು ಹೊರಟ್ವಿ. ಹೋಗಿ ಹಬ್ಬ ಆಗಿರೋದ್ರಿಂದ ಏನು ಸಿಕ್ಕಾಪಟ್ಟೆ ರೋಡ್ ಪೂರ್ತಿ ಖಾಲಿ ಖಾಲಿ ಇತ್ತು, ಏನು ಟ್ರಾಫಿಕ್ ಏನಿರಲಿಲ್ಲ, ಆರಾಮಾಗಿತ್ತು. ಹೋದ್ವಿ. ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು, ಅವರೇನು ಎಲ್ಲ ಅವತ್ತೇ ಎಲ್ಲ ಮುಗ್ದೋಗಿತ್ತಲ್ಲ, ಏನಿರಲಿಲ್ವಲ್ಲ, ಡೌನ್ ಪೇಮೆಂಟ್ ಎಲ್ಲ ಮುಂಚೆಲ್ಲೇ ಮಾಡಿಬಿಟ್ಟಿದ್ವಿ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನೊಂದು ಏನಂದರೆ, ಲೋನಲ್ಲಿ ತೊಗೊಂಡಿದ್ದ ಕ್ಯಾಶಲ್ಲಿ ತೊಗೊಂಡಿದ್ದೀಯ ಅಂತ ಸುಮಾರು ಜನ ಕೇಳ್ತಾರೆ. ಕೇಳೋದಕ್ಕೂ ಮುಂಚೆ ನಾನೇ ಹೇಳ್ಬಿಡ್ತೀನಿ, ಲೋನಲ್ಲಿ ತೊಗೊಂಡಿದ್ದು. ಡೌನ್ ಪೇಮೆಂಟ್ ಬಂದರು 50,000 ಮಾಡಿದ್ವಿ, ಇನ್ನು ಮಿಕ್ಕಿದ ಅಮೌಂಟು ಪೂರ್ತಿನೂ ಲೋನ್ಗೆ ಹಾಕಿಸ್ಕೊಂಡ್ವಿ. ಅದಕ್ಕೆ ಎಲ್ಲ ಪರ್ಪಸ್ ಎಲ್ಲ ಅವತ್ತೇ ಅದ್ರದ್ದು ಏನೇನಿತ್ತು ಎಲ್ಲ ಪೂರ್ತಿ ಅವತ್ತೇ ಮುಗ್ದಿತ್ತಲ್ಲ, ಇನ್ನೇನು ತೊಂದರೆ ಏನಿರಲಿಲ್ಲ. ನನ್ನ ತಮ್ಮ ಪಾರ್ಟಿ ಪಪ್ಸ್ ಎಲ್ಲ ತೊಗೊಂಬಂದಿದ್ದ, ಅಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಅಲ್ಲಿ ಯಾವುದೇ ರೀತಿ ಸೆಲೆಬ್ರೇಷನ್ ಇರಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದಾಯಿತು ಅಲ್ಲಿಂದ.
ಸುಮ್ಮನೆ ಒಂದು ಫೋಟೋಸ್ ಹೊಡ್ಕೊಂಡು ಆ ಕಡೆಯಿಂದ ಗಾಡೀಲಿ ಬಂದ್ವಿ. ಅದನ್ನು ಒಂದು ಕ್ಲಿಪ್ ತೊಗೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ನಮ್ಮ ಒಂದು ತುಂಬ ವರ್ಷಗಳ ಕನಸು ಅಂದರೂ ಕೂಡ ತಪ್ಪಾಗಲ್ಲ. ಎಷ್ಟು ವರ್ಷಗಳಿಂದ ಅಂದ್ಕೊತಿದ್ವಿ ಅಂತ ಅಂದರೆ ಫೈನಲಾಗಿ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿಂದ ಗಾಡಿಯೆಲ್ಲ ತೊಗೊಂಬಂದ ಮೇಲೆ ಪೂಜೆಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಹೊರಟಿದ್ದಕ್ಕೆ ಅವ್ರು ಐನೋರು ಹೇಳಿದ್ರು, ಇಲ್ಲ ಇವಾಗ ರಾಹುಗಾಲ ಇದೆ, ರಾಹುಗಾಲ ಮುಗಿಸ್ಕೊಂಬನ್ನಿ, ನನಗೇನಿಲ್ಲ ಮಾಡು ಅಂದರೆ ಬೇಕಿದ್ದರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ವಾಪಸ್ ಬಂದ್ಬಿಟ್ವಿ. ವಾಪಸ್ ಬಂದು ಅಡುಗೆ ಎಲ್ಲ ಪೂರ್ತಿ A to Z ಮುಗಿಸ್ಬಿಡೋಣ, ಅಷ್ಟೊತ್ತಿಗೆ 12:30 ಗಂಟ ರಾಹುಗಾಲ ಇದೆ ಅಂತ 12:30 ಮೇಲೆ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನನ್ನ ಮೈದನ ಹೆಂಡ್ತಿನೂ ಬಂದಿದ್ದರು. ಅವಳು ಸ್ವಲ್ಪ ಎಲ್ಪ್ ಮಾಡಿದ್ರು. ನಮ್ಮ ಯಜಮಾನ್ರು ಗೊತ್ತಲ್ಲ, ಅವರು ಕುಕ್ ಆಗಿರೋದ್ರಿಂದ ಅವರು ಎಲ್ಪ್ ಮಾಡಿದ್ರು. ಅಮ್ಮನೂ ಸ್ವಲ್ಪ ಸ್ವಲ್ಪ ಎಲ್ಪ್ ಮಾಡಿದ್ರು. ಮೂರು ಜನನೂ ಎಲ್ಪ್ ಮಾಡಿದ್ದರಿಂದ ಬೇಗ ಮುಗೀತು ಅಡುಗೆ. ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಎಲ್ಲ ಇಟ್ಕೊಂಡು ಬೇಗ ಬೇಗ ಆಮೇಲೆ ಇದು ಎಲೆಕೋಸು ಕಡಲೆಬೇಳೆ ಎಲ್ಲ ಹಾಕಿ ಪಲ್ಯ ಮಾಡಿದ್ದಾಯಿತು. ಯಾವಾಗಲೂ ಬೀನ್ಸ್ ಪಲ್ಯ ಬೀನ್ಸ್ ಪಲ್ಯ ಅಂತ ಏನು ಅಂತ ಹೇಳ್ಬಿಟ್ಟು ಈ ಸಲ ಸ್ವಲ್ಪ ಬೇರೆ ಥರ ಮಾಡ್ಕೊಂಡಿದ್ದಾಯಿತು. ಆಮೇಲೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಇದು ಮಾಡೋಣ ಅಂತೇಳಿ ಮಾಡ್ತಿದ್ವಿ. ಎಲ್ಲ ರೆಡಿ ಆಯಿತು. ನನಗೆ ಟೈಮು 12:30 ಆಗೇ ಹೋಯ್ತು ನಮಗೆ. ಸರಿ ಬಂದೆ, ಒಂದು ಎಷ್ಟೊತ್ತು ಬಂದು ಎಲ್ಲ ರೆಡಿ ಇತ್ತು ಅಂದರೆ ಅಡುಗೆ ಆಗೋಷ್ಟೊತ್ತಿಗೆ ಎಷ್ಟೊತ್ತು ಬೇಗ ಆಗೋಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಾವು 12:30 ಆಗೇ ಹೋಯ್ತು. ಸರಿ ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದಾಯಿತು. ನಮ್ಮದು ಮನೆ ಹತ್ರನೇ ಒಂದು ನಮ್ಮದು ಬಜರಂಗಿದು ನಮ್ಮ ಬಾಸ್ದು ದೇವಸ್ಥಾನ ಇದೆ, ಅಲ್ಲಿ ಮಾಡಿಸ್ಬಿಡೋಣ. ಮತ್ತು ನಾಳೆ ಶ್ರಾವಣ ಬೇರೆ ಇದೆ, ಊರಿಗೆ ಹೋಗ್ತಿದ್ದೀವಿ, ಮನೆ ದೇವ್ರಿಗೂ ಅಲ್ಲೇ ಮಾಡಿಸ್ಕೊಂಬಿಡೋಣ, ಹೆಂಗೂ ಮನೆ ದೇವ್ರಿಗೆ ಪೂಜೆ ಮಾಡಿಸ್ದಂಗೂ ಆಗುತ್ತೆ, ಶ್ರಾವಣ ಮುಗಿಸ್ಕೊಂಬಂದಂಗೂ ಆಗುತ್ತೆ ಅಂದ್ಬಿಟ್ಟು ಐಡಿಯಾ ಇತ್ತು. ಬಟ್ ಪೂಜೆ ಮಾಡಿಸ್ಕೊಳ್ದೆ ಹೆಂಗೆ ಅಷ್ಟು ದೂರ ಹೋಗೋದಲ್ವಾ ಅಂತ ಹೇಳ್ಬಿಟ್ಟು ಗಾಡಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಹೋದ್ವಿ. ಹೋಗಿ ಹೆಂಗೋ ರಾಹುಗಾಲ ಕಳೆದಿತ್ತು. ದೇವಸ್ಥಾನದ ಹತ್ರ ಹೋಗಿ ಅವ್ರ ಐನೋರು ಬಂದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಆ ಹಾರ ಮಾಮೂಲಿ ನಾನು ರೆಡಿ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು ಹಾರ. ತುಂಬ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ನಾನು ಹಾರನ. ನನಗೆ ನಂಬೋಕ್ಕಾಗ್ತಿಲ್ಲ ಇಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಅದು ಲುಕ್ಕಾಗಿ ಕಾಣಿಸ್ತಿದ್ದು ಆ ವೈಟ್ ಕಲರ್ ಗಾಡಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ನೀವೇ ನೋಡ್ತಾ ಇರ್ಬೋದು ಅದು ಎಷ್ಟು ಲುಕ್ಕಾಗಿ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು. ಆಮೇಲೆ ಪೂಜೆ ಎಲ್ಲ ಮಾಡಿಸೋಣ ಮಾಡಿಸೋಣ ಅಂತ ಹೇಳಿ ಹೋಗಿ ಎಲ್ಲ ಮುಗಿಸ್ಕೊಂಡು, ಮತ್ತು ಇನ್ನೊಂದು ಏನಂದರೆ ಕಾಯಿ ಬಂದು ತೊಟ್ಲುಕಾಯಿ ಹೊಡೀತು ನಮಗೆ. ಏನು ನಮ್ಮ ಕಡೆ ಯಾವ ಥರ ಅಂತ ಹೇಳಿದ್ರೆ, ತೆಂಗಿನಕಾಯಿ ಬಂದು ಆ ಥರ ತೊಟ್ಲುಗಾಯಿ ಹೊಡೆದ್ರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಅದೊಂದು ನನಗೆ ಖುಷಿ ಕೊಡ್ತು.
ನೋಡ್ತಾ ಇರ್ಬೋದು ನೀವೇನೇ, ಕಾಯಿನ ತೊಟ್ಲುಗಾಯಿ ಹೊಡೀತು. ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆ. ಆಮೇಲೆ ಪೂಜೆ ಎಲ್ಲ ಅಲ್ಲಿ ಗಾಡಿ ಹತ್ರ ತೊಗೊಬರಕ್ಕೆ ಹೋಗ್ಬೇಕಿದ್ರೆ ಶೋರೂಮ್ಗೆ ಅಮ್ಮ ಬರಲಿಲ್ಲ. ನಾನು, ನನ್ನ ತಮ್ಮ, ನನ್ನ ಮೈದ, ನನ್ನ ಮೈದನ ಹೆಂಡ್ತಿನೂ ಇನ್ನೂ ಬಂದಿರಲಿಲ್ಲ. ಅವ್ರು ಏನಾದರೂ ಬೇಗ ಬಂದಿದ್ದರೆ ಅವರು ಬರ್ತಿದ್ರೇನೋ ಜೊತೆಯಲ್ಲಿ. ಅವ್ರು ಯಾರೂ ಬಂದಿರಲಿಲ್ವಲ್ಲ, ಸರಿ ಆಯಿತು ಅಂತೇಳ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನನ್ನ ತಮ್ಮ, ಮಕ್ಕಳು 5 ಜನ ಹೋಗಿದ್ವಿ. ಹೋಗಿ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮನೆಗೆ ಬರೋಷ್ಟೊತ್ತಿಗೆ ಅವರು ಆಲ್ರೆಡಿ ಬಂದುಬಿಟ್ಟಿದ್ರು. ಆವಾಗ ಪೂಜೆ ಮಾಡಿಸ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ಬರಲ್ಲ ಬರಲ್ಲ, ಲಕ್ಷ್ಮಿ ಕೂರಿಸ್ಬಿಟ್ಟು ಹೆಂಗೆ ಬರೋಕ್ಕಾಗುತ್ತೆ ಅಂತ ಅಮ್ಮ ಇದು ಮಾಡ್ತಿದ್ರು. ನಾನು ಬೈದೆ, ಇಲ್ಲೇ 5 ನಿಮಿಷ ಅಷ್ಟೇ ದೇವಸ್ಥಾನ ಇರೋದು, ಏನಾಗಲ್ಲ ಬಾ ಬಾ ಅಂತ ಹಿಂಸೆ ಮಾಡ್ಕೊಂಡು ಅಮ್ಮನ ಕರ್ಕೊಂಡು ಹೋಗಿದ್ದಾಯಿತು. ಲಕ್ಷ್ಮಿ ಕೂರಿಸ್ಬಿಟ್ಟು ಬಾಗ್ಲು ಹಾಕಲ್ಲ ಅಂತ ಹಂಗೂ ಇದು ಮಾಡ್ತಿದ್ರು. ಆಮೇಲೆ ಕರ್ಕೊಂಡೋಗಿ ನನ್ನ ಮೈದ, ನನ್ನ ಮೈದನ ಹೆಂಡ್ತಿ, ಆಮೇಲೆ ನಾವು, ಅಮ್ಮ, ನನ್ನ ತಮ್ಮ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಮತ್ತು ಇನ್ನೊಂದು ಏನಂದರೆ, ನನ್ನ ಮೈದ ಗಾಡಿ ತೊಗೊಂಡಿದ್ದಾಗ ಅದನ್ನು ನಾವು ಪೂಜೆ ಮಾಡಿಸಿದ್ವಿ. ಅವರು ಗಾಡಿ ಹಂಗೆ ನಮ್ಮ ಥರನೇ ಸೇಮ್ ಬುಕ್ ಮಾಡಿ ಬಂದಿದ್ದರು. ಆಮೇಲೆ ಗಾಡಿ ಬಂತು. ಗಾಡಿ ಬಂದ ಮೇಲೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಗಾಡಿನ ಇಟ್ಟಿದ್ದರು. ಬಟ್ ಅದೇನಾಯಿತು ಅಂದರೆ, ಏನೋ ಅವ್ರಿಗೆ ಅರ್ಜೆಂಟ್ ಕೆಲಸ ಬಂದಿದ್ದಕ್ಕೆ ಅವ್ರು ಹೊರ್ಟೋದ್ರು. ಗಾಡಿ ಪೂಜೆ ಮಾಡಿಸ್ಕೊಂಬಂದ್ಬಿಡಿ ಅಂತ ನಮಗೆ ಹೇಳಿದರು. ಆವಾಗ ನಾನು ನಮ್ಮ ಯಜಮಾನ್ರು ಇದೇ ದೇವಸ್ಥಾನಕ್ಕೆ ಹೋಗಿ ಗಾಡಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಅದೇ ಥರನೇ ಈಗ ಅದು ಇರುತ್ತಲ್ವ, ಅದು ಒಂದು ಋಣ ಅಂತ ಹೇಳ್ಬಿಟ್ಟು ಆ ಋಣ ತೀರಿಸ್ಕೋಬೇಕು ಅಂತಲೇ ಅವ್ರ ಕೈಲಿ ಇವತ್ತು ನಾವು ತೊಗೊಂಡಿದ್ದ ಗಾಡಿನ ಅವ್ರ ಕೈಲೇ ಪೂಜೆ ಮಾಡಿಸಿ ಅವ್ರ ಕೈಲೇ ಗಾಡಿ ಓಡಿಸಿದ್ದು. ಅದೆಲ್ಲ ಅವ್ರ ಗಾಡಿನ ನಮ್ಮ ಯಜಮಾನ್ರು ಪೂಜೆ ಮಾಡಿ, ನಾನು ನಮ್ಮ ಯಜಮಾನ್ರು ಇಬ್ಬರೂ ಸೇರಿ ಪೂಜೆ ಮಾಡಿದ್ವಿ. ಇವತ್ತು ನಮ್ಮ ಗಾಡಿನ ಅವ್ರ ಕೈಲಿ ಪೂಜೆ ಮಾಡಿಸಿದ್ವಿ ನಾವು. ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಮನೆ ಹತ್ರ ಬಂದ್ವಿ. ಅಲ್ಲೆಲ್ಲೂ ಪಾರ್ಟಿ ಪಪ್ಸ್ ಹೊಡಿಯೋದಕ್ಕಾಗಲಿಲ್ವಲ್ಲ, ಮತ್ತು ದೇವಸ್ಥಾನದ ಹತ್ರ ಹೊಡೆದ್ರೆ ಬಿಡ್ತಾರಾ ಅವರು? ಸರಿ ಆಯಿತು ಅಂತ ಹೇಳ್ಬಿಟ್ಟು ಎರಡು ಎರಡು ತೊಗೊಂಬಂದಿದ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನೆ ಹತ್ರ ನಿಲ್ಲಿಸಿ ಅದು ಪಾರ್ಟಿ ಪಪ್ಸ್ ಹೊಡೆದಿದ್ದಾಯಿತು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗಂತೂ ಪರ್ಸ್ನಲಾಗಿ. ಎಷ್ಟು ಅಂದರೆ ಎಷ್ಟು ವರ್ಷಗಳಿಂದ ನಾವು ಆಸೆ ಕನಸುಗಳನ್ನ ಕಂಡಿದ್ವಿ ಅಂತ ಅಂದರೆ ಹೇಳೋಕ್ಕೆ ಅಸಾಧ್ಯ. ನನಗೆ ಅದೇನಕ್ಕೆ ಸಡನ್ಲಿ ನನಗೆ ಆ ಥರ ಮೈಂಡಿಗೆ ಬಂತು ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ತಗೋಬೇಕು ಅಂತ ಇತ್ತು, ತೊಗೊಂಡೇ ತಗೋತೀವಿ ಅನ್ನೋದು ಒಂದು ಹಠ ಕೂಡ ಇತ್ತು. ಬಟ್ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಾವು ಇದು ಮಾಡಬೇಕು ಅನ್ನೋದು ನನಗೆ ನಿಜವಾಗ್ಲೂ ಐಡಿಯಾ ಇರಲಿಲ್ಲ. ಸುಮ್ಮನಿದ್ವಿ. ಆಮೇಲೆ ಸಡನ್ಲಿ ನನಗೆ ಅದು ಇದಾಗಿದ್ದು. ಆಮೇಲೆ ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಐಡಿಯಾ ಬಂತು, ಏನು ಕೆಟ್ಟದೇನಲ್ವಲ್ಲ ಬಿಡು, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ದು. ಆಮೇಲೆ ತಗೊಬಂದಿದ್ದಾಯಿತು. ತಗೊಂಡು ಬಂದು ಪೂಜೆ ಎಲ್ಲ ಮಾಡಿ ಎಲ್ಲ ಎಲ್ಲ ಮುಗಿಸಿ ಪಾರ್ಟಿ ಪಪ್ಸ್ ಎಲ್ಲ ಒಡೆದು ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡಿ ಹೋಗಿದ್ವಲ್ಲ, ಬೇಳೆನೂ ಕೂಗಿತ್ತು. ಈ ಕಡೆ ಪಲ್ಯಕ್ಕೆ ಎಲೆಕೋಸು ಮತ್ತು ಕಡಲೆಬೇಳೆನೂ ಬೆಂದಿತ್ತು. ಸುಮಾರೆಲ್ಲ 50% ಆಗೇ ಹೋಗಿತ್ತು. ಇನ್ನು 50% ಅಂದರೆ ಒಗ್ಗರಣೆಗೆ ಹಾಕ್ಕೊಳ್ಳೋದಷ್ಟೇ. ಸರಿ ಅಂತ ಹೇಳಿಬಿಟ್ಟು ನಾನೆಲ್ಲ ಅದು ಅಮ್ಮನ ಮನೆದು ತ್ರಿಬಲ್ ಒಲೆ ಆಗಿರೋದ್ರಿಂದ ಬೇಗ ಆಗೋಗುತ್ತೆ, ಮೂರರಲ್ಲೂ ಮೂರು ಇಟ್ಕೊಂಡ್ರೆ ಬೇಗ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಸಾಂಬಾರಿಗೆ, ಇನ್ನೊಂದು ಕಡೆ ಪಲ್ಯಕ್ಕೆ, ಇನ್ನೊಂದು ಕಡೆ ಪಾಯಸಕ್ಕೆ ಎಲ್ಲದಕ್ಕೂ ಇಟ್ಕೊಂಡು ಎಲ್ಲ ಹಂಗೆ ಮೇಂಟೈನ್ ಮಾಡಿಕೊಂಡು ಹೋದೆ. ಬೇಗ ಬೇಗ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ. ಇನ್ನೊಂದು ಏನಂದರೆ, ಅಮ್ಮನ ಮನೆಗೆ ದೇವ್ರಿಗೆ ಪೂಜೆ ಮಾಡಿ ಅಲಂಕಾರ ಮಾಡ್ತಿರ್ಬೇಕಾದ್ರೆ ಅಷ್ಟೇ ಟ್ರೈಪಾಡ್ ಯೂಸ್ ಆಗಿದ್ದು. ಆಮೇಲೆ ನಿಜವಾಗ್ಲೂ ಟ್ರೈಪಾಡ್ ಯೂಸ್ ಆಗಲಿಲ್ಲ. ಏನಕ್ಕಂತ ಹೇಳಿದ್ರೆ ಕಿಚನ್ನು ನಮ್ಮನೆ ಥರನೇ ತುಂಬ ಚಿಕ್ಕದು. ಅದು ಹಬ್ಬ ಹುಣ್ಣಿಮೆಗಳಲ್ಲಿ ನಿಜವಾಗ್ಲೂ, ಯಾಕಂದರೆ ಕೈಗೆ ಕಾಲಿಗೆ ಪಾತ್ರೆಗಳು ಸಿಗ್ತಿರುತ್ತೆ, ಅದ್ರ ಜೊತೆಗೆ ಬೇರೆ ಟ್ರೈಪಾಡ್ ಬೇರೆ ಇಟ್ಕೊಂಡು ನಿಜವಾಗ್ಲೂ ಕಷ್ಟ ಅಂದರೆ ಕಷ್ಟ. ಇದೆಲ್ಲ ವೀಡಿಯೋ ಮಾಡಿದ್ದೆಲ್ಲ ನನ್ನ ಮೈದುನ ಹೆಂಡ್ತಿನೇ ವೀಡಿಯೋ ಮಾಡಿದ್ದು. ಸಾಂಬಾರು ಬಂದು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ವಿ. ಪಾಯಸಕ್ಕೆ ಮಾಮೂಲಿ ಸ್ವೀಟ್ಗೆ ನಾವು ಒಬ್ಬಟ್ಟೆಲ್ಲ ಮಾಡೋದಿಲ್ಲ ಇವಾಗ. ಏನಕ್ಕಂದರೆ ಮತ್ತಿನ್ನೊಂದು 15 ಡೇಸ್ ಬಿಟ್ಕೊಂಡು ಗೌರಿ ಹಬ್ಬ ಬರುತ್ತಲ್ವ, ಸೊ ಅದರಿಂದ ಏನೂ ಮಾಡೋಕ್ಕೋಗಲಿಲ್ಲ. ಇನ್ನು 15 ದಿನ ಬಿಟ್ಕೊಂಡು ಮತ್ತೆ ಮಾಡಬೇಕಲ್ಲಪ್ಪ ಯಾರು ಅಂತ ಹೇಳ್ಬಿಟ್ಟು ಸ್ವೀಟ್ಗೆ ಅದನ್ನೇ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಆಮೇಲೆ ಹೆಸರು ಬೇಳೆ ಕೋಸಂಬರಿ, ಆಮೇಲೆ ನೆಕ್ಸ್ಟು ಅಲ್ಲಿ ಕಾಳುಗೊಜ್ಜಿದೆ, ಅದು ಕುಕ್ಕರಲ್ಲಿ ನಾನು ಸುಮ್ಮನೆ ಅದನ್ನು ಓಪನ್ ಮಾಡೋಕ್ಕಾಗಲ್ಲ ಅಂತ ಹಂಗೆ ಸುಮ್ಮನೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಪಲ್ಯ ಇಷ್ಟು ಆಯಿತು, ಪೂರ್ತಿ ಮುಗೀತು. ಇನ್ನು ಬಜ್ಜಿ ಹಾಕು, ಅದಾಕು ಇದಾಕು ಅಂತಿದ್ರು ನಮ್ಮಮ್ಮ. ಅಯ್ಯೋ ಹೋಗು ಬೇಡ ಸಾಕು, ಐಟಮ್ ಇದೆ ಸ್ವಲ್ಪ ಜಾಸ್ತಿನೇ ಆಯಿತು, ಬೇಡ ಹಪ್ಳ ಗಿಪ್ಳ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಮೇಲೆ ಹಪ್ಳ ಎಲ್ಲ ಅಮ್ಮನೇ ಹಾಕ್ಕೊಂಡ್ರು. ಇದು ಬಂದು ತಿಂಡಿ ಚಕ್ಲಿ ನಿಪ್ಪಟ್ಟೆಲ್ಲ ಬೇಯಿಸಿದ್ದೆಲ್ಲ ಇತ್ತಲ್ಲ ಇದರಲ್ಲಿ ಬಾಣಲಿ ಎಣ್ಣೆಲಿ, ಅದರಿಂದ ಸ್ವಲ್ಪ ಕಪ್ಪು ಕಪ್ಪಗಾಗಿತ್ತು ಅದು. ಅದರಲ್ಲೇ ಹಪ್ಳ ಎಲ್ಲ ಅಮ್ಮ ಹಾಕ್ಕೊಂಡ್ರು. ಹಪ್ಳನೂ ಹಾಕ್ಕೊಂಡೆಲ್ಲ ಮುಗೀತು ಲಾಸ್ಟಲ್ಲಿ. ಆಮೇಲೆ ನಾವು ಬೆಳಿಗ್ಗೆ ಅಲ್ಲಿ ಶೋರೂಮ್ಗೆ ಹೋಗ್ಬೇಕಾಗಿರೋದ್ರಿಂದ ಸರಿಯಾಗಿ ತಿಂದಿರಲಿಲ್ಲ. ಬರೀ 4 ಇಡ್ಲಿ ತಿಂದಿದ್ದು, ಸಾರಿ 2 ಇಡ್ಲಿ ತಿಂದಿದ್ದು. ಅದು 2 ಇಡ್ಲಿ ಚಿಕ್ಕ ಇಡ್ಲಿ ಯಾವ ಮೂಲೆಗೆ ಸಾಕಾಗುತ್ತಲ್ವ, ಸೊ ಅದರಿಂದ ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟಿತ್ತು ನನಗೂ ನಮ್ಮ ಯಜಮಾನ್ರಿಗೂ. ಸರಿ ಆಯಿತು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೈದುನ ಹೆಂಡ್ತಿನ ಕರೆದಿದ್ದಕ್ಕೆ ಅವರು ಬಂದು ಇಡ್ಲಿ ಎಲ್ಲ ತಿಂದಿದ್ರು. ಇಲ್ಲ ನಮ್ಮ ಕೈಲಾಗಲ್ಲ ಇವಾಗ ತಿನ್ನೋಕ್ಕೆ ಅಂತ ಹೇಳಿದ್ರು. ಹೊಟ್ಟೆ ತುಂಬ್ದಂಗೆ ಐತೆ ಅಂತ ಹೇಳ್ಬಿಟ್ರು. ಸರಿ ಆಯಿತು ನಾವೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರು ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಾವು ವರ್ಷ ವರ್ಷ ಅಂತ ಅಲ್ಲ, ಪ್ರತಿ ಒಂದು ಹಬ್ಬಗಳಿಗೂ ನಾನು ನಮ್ಮ ಯಜಮಾನ್ರು ಇಬ್ಬರು ಒಂದೇ ಎಲೆಲೇ ಕುತ್ಕೊಂಡು ಊಟ ಮಾಡೋದು. ಮತ್ತು ಇನ್ನೊಂದು ಏನಂದರೆ ಹಬ್ಬ ಹುಣ್ಣಿಮೆಗೆ ಅಂತಲೇ ಅಲ್ಲ, ಯಾವಾಗಾದರೂ ಒಂದೊಂದು ಸಲ ನೈಟು ಮಾಮೂಲಿ ನಾನು ಡೈಲಿ ಅಷ್ಟೇ 11:30 ತನಕ ಊಟ ಮಾಡಲ್ಲ. ನಮ್ಮ ಯಜಮಾನ್ರು ಬರೋ ತನಕ ನನಗೆ ಅದೇನೋ ಅಭ್ಯಾಸ ಆಗಿಬಿಟ್ಟಿದೆ. ಯಾವಾಗಾದರೂ ಹೊಟ್ಟೆ ಹಶು ತಡೆಯೋಕ್ಕಾಗದೇ ಇದ್ದಾಗ ಮಾತ್ರ ಊಟ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಅವ್ರನ್ನೇ ಕಾಯ್ತಾ ಇರ್ತೀನಿ. ಆವಾಗಲೂ ಅಷ್ಟೇ ನಾವು ಡೈಲಿ ಒಂದೇ ತಟ್ಟೆಯಲ್ಲೇ ಊಟ ಮಾಡೋದು, ಅದೇನೋ ಅಭ್ಯಾಸ ಆಗಿಬಿಟ್ಟಿದೆ ನನಗೆ ಅವಾಗವಾಗ. ಇನ್ನು ಬೇರೆಯವ್ರ ಮನೆಗೆ ಹೋದಾಗೆಲ್ಲ ನಾವು ಆ ಥರ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ನಾವು ಮಾಮೂಲಿ ಸಪ್ರೇಟಾಗಿ ಊಟ ಮಾಡ್ತೀವಿ. ಈ ಹಬ್ಬ ಉಣ್ಮೇಲೂ ಕೂಡ ನಾವು ಸಪ್ರೇಟಾಗಿ ತಿನ್ನಲ್ಲ. ಎಲ್ಲರ ಮುಂದೆ ಯಾರೇನು ಅನ್ಕೋತಾರೋ ಅವ್ರು ಅನ್ಕೊಬಿಡ್ತಾರೇನೋ ಇವ್ರು, ಅದೆಲ್ಲ ನಾನು ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಅದು ನಮ್ಮದೊಂದು ಪ್ರೀತಿ ವಿಶ್ವಾಸ. ನಾನು ಯಾವಾಗಲೂ ನಮ್ಮ ಜೊತೆಲೇ ಕೂತ್ಕೊಂಡು ಎಲೆಯಲ್ಲಿ ಊಟ ಮಾಡೋದು, ಒಂದೇ ಎಲೆಯಲ್ಲಿ ಊಟ ಮಾಡ್ತಾಯಿದ್ವಿ. ನೋಡ್ತಿರ್ಬೋದು ಏನೇನು ಐಟಮ್ ಮಾಡಿದ್ದೀನಿ ಅಂತ. ಇಷ್ಟೇ ಸಿಂಪಲಾಗಿ ಅಡುಗೆ ಮಾಡಿದ್ದು ಈ ಸಲ, ಜಾಸ್ತಿ ಏನು ಇದು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆಮೇಲೆ ಊಟ ಎಲ್ಲ ಮಾಡಿ ನನ್ನ ಮಗನೂ ಹೊಟ್ಟೆ ಹಶು ಹೊಟ್ಟೆ ಹಶು ಅಂತಿದ್ದ. ಸರಿ ಅಂತ ಹೇಳ್ಬಿಟ್ಟು ಅವನು ನಾನು ನಮ್ಮ ಯಜಮಾನ್ರು ಫಸ್ಟು ಟ್ರಿಪ್ಪು ನಾವೇ ಹೊಡೆದಿದ್ದು. ಆಮೇಲೆ ಅಮ್ಮ ಪಾಯಸ ತೊಗೊಂಬಂದು ಇಟ್ಟರು. ಎಲ್ಲ ತಿಂದು ಊಟ ಎಲ್ಲ ಮುಗಿಸ್ಕೊಂಡು, ಅಡುಗೆ ಮಾತ್ರ ಚೆನ್ನಾಗಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನನ್ನ ಕೈಲಿ ಆಗ್ತಾಯಿಲ್ಲ, ನಿದ್ದೆ ಮಾಡಬೇಕು ನಾನು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಅಲ್ಲಿ ಅಮ್ಮನ ಮನೇಲಿ ಒಂದು ರೂಮ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ರೂಮ್ ಕೂಡ ಇಲ್ಲದೇ ಇರೋದ್ರಿಂದ ನಾನು ನಮ್ಮ ಮನೆಗೆ ಹೋಗ್ತೀನಿ, ಮಲ್ಕೊತೀನಿ ಸ್ವಲ್ಪ ಅಂತ ಹೇಳ್ಬಿಟ್ಟು, ನಮ್ಮ ಮನೆಗೆ ಅಲ್ಲಿಗೂ 10 ನಿಮಿಷ ವಾಕಬಲ್ ಅಷ್ಟೇ ಅಲ್ವಾ, ಸರಿ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಒಂದು 7 ಗಂಟೆ ಹಂಗೆ ಫೋನ್ ಮಾಡಮ್ಮ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಆಮೇಲೆ ನನ್ನ ಮೈದುನ ಹೆಂಡ್ತಿ ಮತ್ತು ಇನ್ನೊಬ್ಬಳು ಇದ್ದಾಳೆ, ಅವಳುವೆ ನನ್ನ ಮೈದುನ ಹೆಂಡ್ತಿನೇಯ, ಅವಳು ಮತ್ತು ನಮ್ಮಮ್ಮ 3 ಜನನೂ ಕೂತ್ಕೊಂಡು ಊಟ ಮಾಡ್ತಿದ್ರು. ಅವರು ಊಟ ಆಯಿತು, ಇವಳು ಹೊರ್ಟ್ಲು. ಆಮೇಲೆ ನಾನು ಹೊರ್ಡ್ತೀನಿ ಅಂತ ಹೇಳ್ಬಿಟ್ಟು ಅರಶಿನ ಕುಂಕುಮ ಕೊಟ್ಟೆ, ಅವರು ಹೋದರು. ಮತ್ತು ಇನ್ನೊಂದು ಏನಂದರೆ, ಅವಳು ನನ್ನ ಮೈದುನ ಹೆಂಡ್ತಿ ಮಕ್ಕಳನ್ನ ಇವಾಗ ಗಾಡಿ ತೊಗೊಂಡಿದ್ದೀರಾ, ಓ ಅಲ್ಲಿ ತನಕ ಬರಬೇಕು ಅಂದರೆ 4 ಜನ ಬೇಡ, ನಮ್ಮ ಜೊತೆ ಕಳಿಸಿ, ನಾವು ಕರ್ಕೊಂಡು ಹೋಗ್ತೀವಿ, ನಾವು ಹೊರಡ್ತಿದ್ದೀವಿ ಅಂತ ಹೇಳಿದ್ಲು. ಅವರು ಊರಿಗೆ ಬರ್ತಾರಲ್ಲ, ಸರಿ ಬಸ್ಸಲ್ಲಿ ಬರ್ತೀವಿ, ನಮ್ಮದು ಅವ್ರದ್ದು ಗಾಡಿ ಇದೆ, ಬಟ್ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಅವರು ಇದು ಮಾಡಿದ್ರು. ಸರಿ ಆಯಿತು ಹೊರಡಿ ಆಯಿತು ಅಂದ್ಬಿಟ್ಟು ಇಬ್ಬರು ಮಕ್ಕಳನ್ನು ಕಳಿಸ್ದೆ. ಅವಳೇ ಕರ್ಕೊಂಡೋದ್ಲು 2 ಮಕ್ಕಳನ್ನು, ಬಟ್ಟೆ ಎಲ್ಲ ಕೊಟ್ಟು ಕಳಿಸ್ದೆ. ಕಳಿಸ್ಬಿಟ್ಟು ಮಕ್ಕಳನ್ನ ನಾನು ಅಮ್ಮನ ಮನೇಲೇ ಇದ್ದೆ. ಆಮೇಲೆ ಅಮ್ಮನ ಮನೆ ಓನರ್ ಆಂಟಿ ಇವ್ರು ಇವಾಗ ಹಾಕೋತಿದ್ದಾರಲ್ಲ, ಅವರು ಕೆಳಗಡೆ ಬಾಡಿಗೆಗಿರೋರು ಎಲ್ಲರೂ ಬಂದರು. ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಒಬ್ರಿಗೆ ಒಬ್ಬೊಬ್ರಿಗೆ ಕೊಡ್ತಿದ್ದೆ. ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಎಲ್ಲ ಮುಗಿಸಿ ಸಂಜೆ ಹತ್ತತ್ರ 8 ಗಂಟೆ 8:30 ಆಗೇ ಹೋಗಿತ್ತು ಅಷ್ಟೊತ್ತಿಗೆ. ಇನ್ನು ಆಮೇಲೆ ನಮ್ಮ ಯಜಮಾನ್ರು ಬಂದು ಅವರೊಂದು ಸ್ವಲ್ಪ ಹೊತ್ತು ಕೂತಿದ್ರು.
ಇವಳೊಬ್ಳು, ಇವಳು ಕೂಡ ನನ್ನ ಮೈದುನ ಹೆಂಡ್ತಿನೇ. ಇವಳು ಉಳಿಸ್ಕೊಂಡ್ವಿ ಅವತ್ತು. ಇರು ಇರು ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿ ಅವಳು, ನನ್ನ ಮೈದ ಬಂದಿರಲಿಲ್ಲ, ಇವಳು ಒಬ್ಬಳೇ ಬಂದಿದ್ದಿದ್ದು, ಇರು ಅಂತ ಹೇಳ್ಬಿಟ್ಟು ಉಳಿಸ್ಕೊಂಡಿದ್ದಾಯ್ತು ಅವತ್ತು. ಆಮೇಲೆ ನಾನು ನಮ್ಮ ಯಜಮಾನ್ರು ಬಂದಮೇಲೆ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು, ಏಕೆಂದರೆ ನಾವು ಲೇಟಾಗಿ ಏನು ತಿಂದಿರಲಿಲ್ಲ, ಮಧ್ಯಾಹ್ನ ಅಡುಗೆ ಆಗಿದ ತಕ್ಷಣ ಊಟ ಮಾಡ್ಕೊಬಿಟ್ಟಿದ್ವಿ. ನಮಗೆ ಈ ಮಳೆಗೂ ಅದಕ್ಕೂ ಹೊಟ್ಟೆ ಹಸಿವು ಆಗ್ತಿತ್ತು. ಸೊ ಅದರಿಂದ ಊಟ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿದ್ದಾಯಿತು. ಊಟ ತಿಂದ್ಕೊಂಡು ಲೈಟಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ನಾವೂ ಬೇಗ ಬಂದು ಮಲ್ಕೊಂಡ್ರೆ ತಾನೇ ಅದು ಇದಾಗೋದು. ಇವರು ಈ ಹುಡುಗಿ ಬಂದು ನಮ್ಮ ಯಜಮಾನ್ರು ಅತ್ತೆ ಮೊಮ್ಮಗಳು. ಅವಳು ಬಂದಿದ್ಲು. ಅವಳಿಗೂ ಅರಿಶಿನ ಕುಂಕುಮ ಕೊಟ್ಟು ಊಟ ಮಾಡಿದ್ಲು, ಕೂತಿದ್ಲು ಸ್ವಲ್ಪ ಹೊತ್ತು. ಆಮೇಲೆ ಅರಿಶಿನ ಕುಂಕುಮ ತೊಗೊಂಡು ಅವಳು ಹೊರಟ್ಲು. ಅವಳು ಲೇಟಾಗಿ ಬಂದಿದ್ಲು ಪಾಪ. ಆಮೇಲೆ ಅವಳು ನನಗೂ ಕೆಲಸ ಐತೆ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಅವಳು ಹೊರಟೋದ್ಲು. ಅವಳು ಹೋದ್ಮೇಲೆ ನಾವು ಊಟ ಮಾಡ್ಕೊಂಡು ನಾನು ನಮ್ಮ ಯಜಮಾನ್ರು ಮನೆಗೆ ಬಂದಿದ್ದಾಯಿತು. ನಿಜವಾಗ್ಲೂ ಖುಷಿ ಆಯಿತು. ಇಷ್ಟು ವರ್ಷಗಳಲ್ಲಿ ಇವತ್ತಾಗಿದ್ದ ಖುಷಿ ನಾನು ತೋರಿಸ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ನನ್ನ ವೀಡಿಯೋಸ್ಗಳೇನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಮಾತ್ರ ನೋಡಬೇಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.